मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳ ತಪ್ಪಿಸುವ ಉದ್ದೇಶದಿಂದ ರಚಿಸಲಾಗಿರುವ ಸುಗ್ರೀವಾಜ್ಞೆಯಲ್ಲಿನ ಅಂಶಗಳನ್ನ ಮತ್ತೊಮ್ಮೆ ಪರಿಶೀಲಿಸಿ ಬಲಿಷ್ಠ ಕಾಯ್ದೆಯನ್ನ ಆದಷ್ಟು ಬೇಗನೆ ಜಾರಿ ಮಾಡೋಕೆ ನಿರ್ಧಾರ ಮಾಡಲಾಗಿದ್ದು, ಈ ಕುರಿತು ಕಾನೂನು ಇಲಾಖೆ, ಹಣಕಾಸು ಇಲಾಖೆಯ ಹಿರಿಯ ಅಧಿಕಾರಿಗಳ ತಂಡವನ್ನು ಸಹ ರಚನೆ ಮಾಡಲಾಗಿದೆ. ಕಾಯ್ದೆ ಸಂಪೂರ್ಣ ಸಂವಿಧಾನಬದ್ಧವಾಗಿದ್ದು ಯಾವುದೇ ಲೋಪದೋಷಗಳನ್ನು ಹೊಂದಿರಬಾರದು. ಸಾಲಗಾರರು ಎದುರಿಸುತ್ತಿರುವ ಕಿರುಕುಳವನ್ನ ತಪ್ಪಿಸೋಕೆ ಹಾಗೂ ಸಾಲ ಮಾಡಿದವರು ಬಲವಂತದ ವಸೂಲಿ ಮಾಡೋದನ್ನ ನಿಯಂತ್ರಿಸುವ ಉದ್ದೇಶದಿಂದ ಬಲಿಷ್ಠ ಕಾಯ್ದೆ ರಚಿಸಲಾಗ್ತದೆ. ಕಾಯ್ದೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಹೆಚ್ಚಿನ ಅಧಿಕಾರ ದೊರೆ ದೊರಕಲಾಗ ದೊರೆ ದೊರೆಯಲಿದೆ. ಒಂಬುಡ್ಸ್ಮನ್ಗಳ ನೇಮಕ ಮಾಡಲಾಗ್ತದೆ. ಅಮಾನವೀಯವಾಗಿ ಬಲವಂತದ ಸಾಲ ವಸೂಲಾತಿ ಮಾಡುವವರಿಗೆ ಜಾಮೀನು ರಹಿತ ಪ್ರಕರಣ ದಾಖಲಿಸೋಕೆ ಸೇರಿದಂತೆ ಶಿಕ್ ಕಠಿಣ ಶಿಕ್ಷೆ ಹಾಗೂ ದಂಡ ವಿಧಿಸುವ ಅವಕಾಶ ನೀಡಲಾಗಿದೆ. ನೋಂದಣಿಯಾಗದ ಲೇವಾದೇವಿಗಾರರ ಕಿರುಕುಳವನ್ನ ತಪ್ಪಿಸೋಕೆ ಕಠಿಣ ಕಾನೂನು ಜಾರಿ ಮಾಡಲಾಗ್ತದೆ. ಪ್ರಸ್ತುತ ಇರುವ ಕಾನೂನಿನಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ನಿಯಂತ್ರಿಸೋಕೆ ಹಲವು ಅವಕಾಶ ಇದ್ದು, ಅದನ್ನ ಏಕೆ ಸಮರ್ಪಿಕ ಸಮರ್ಪಕವಾಗಿ ಅನುಷ್ಠಾನ ಮಾಡ್ಲಾಗ್ತಾ ಇಲ್ಲ? ದೂರು ದಾಖಲು ಮಾಡುವ ತನಕ ಕಾಯ್ದೆ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಬೇಕು ಅಂತ ಹೇಳಲಾಗಿದೆ. ಒಟ್ಟಾರೆ ಮೈಕ್ರೋ ಫೈನಾನ್ಸರ್ಗಳು ಎಷ್ಟು ಮಟ್ಟಕ್ಕೆ ಅವರ ಕಿರುಕುಳ ಸಾಗಿದೆ ಅಂತ ಹೇಳಿದ್ರೆ, ಮಹಿಳೆಯರು ಮನೆಯಲ್ಲಿ ಕುಟುಂಬದವರು ಸೇರಿ ಆತ್ಮಹತ್ಯೆಗೆ ಗೀಡಾಗಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಜನ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಆ ಈ ಈ ಎಲ್ಲ ಈಗ ಮುಖ್ಯಮಂತ್ರಿಗಳೇ ಸಭೆಯಲ್ಲಿ ಹೇಳಿರೋ ಪ್ರಕಾರ ಇದು ಈಗ ಪ್ರಸ್ತುತ ಇರೋ ಕಾನೂನಲ್ಲೇ ಅವ್ರನ್ನ ಕಿರುಕುಳ ತಪ್ಪಿಸೋಕೆ ಹಲವು ಅವಕಾಶಗಳಿದ್ರು, ಅದನ್ನ ಸಮರ್ಪಕವಾಗಿ ಯಾಕೆ ದಾಖ ದೂರ್ ದಾಖಲಿಸ್ತಿಲ್ಲ ಅಂತ ಹೇಳಿ ಪೊಲೀಸವ್ರಿಗೆ ಅವರು ಕೇಳಿದ್ದಾರೆ. ಪೊಲೀಸರಿಗೆ ಇದನ್ನ ಕೇಳ್ಬೇಕಂದ್ರೆ ಪೊಲೀಸರು ಯಾರಿಗಾಗಿ ಕೆಲಸ ಮಾಡ್ತಿದ್ದಾರೆ? ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಾ? ಈ ಆ ಏನು ಈ ಮೈಕ್ರೋ ಫೈನಾನ್ಸರ್ಗಳ ಅನುಕೂಲಕ್ಕೆ ಕೆಲಸ ಮಾಡ್ತಿದಾರೆ? ಇದೇ ವಿಷಯವನ್ನ ಒಬ್ರು ಹೇಳಿದ್ರು, ಈ ಪೊಲೀಸರನ್ನೇ ಅವರು ಬುಕ್ ಮಾಡ್ಕೊಳ್ತಾರೆ ಅಂತ. ಇಂತಹ ಭ್ರಷ್ಟರಾಗಿರುವ ಪೊಲೀಸರ ಮೇಲೂ ಸಹ ಸರ್ಕಾರ ಕಣ್ಣಿಡ್ಬೇಕಾಗ್ತದೆ. ಇದಲ್ಲದೆ ಮೈಕ್ರೋ ಫೈನಾನ್ಸ್ ಅವರು ಕುಟುಂಬದ ಮರ್ಯಾದೆ ತೆಗೆಯಕ್ಕೆ ಅಂತ ಹೇಳಿ ಆ ಕುಟುಂಬದ ಮನೆ ಬಿಟ್ಟು ಹೋಗಿದ್ರು ಸಹ ಅದ್ರ ಮೇಲೆ ಅವರು ಸಾಲಗಾರರು ಹಾಗೆ ಹೀಗೆ ಅಂತ ಎಲ್ಲ ಬರ್ದು ಅವ್ರನ್ನ ಸಾಮಾಜಿಕವಾಗಿ ಅವ್ರನ್ನ ಒಂದು ಡಿಗ್ರೇಡ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದನ್ನು ಸಹ ಇಂತಹ ಘಟನೆಗಳ ಆಗದೆ ಆಗದೆ ಇರುವಂತಹ ಪೊಲೀಸರು ಗಮನ ಹರಿಸ್ಬೇಕಾಗ್ತದೆ. ಜೊತೆಗೆ ಆಯಾ ಪ್ರದೇಶಗಳಲ್ಲಿ ಜನ ಪ್ರತಿನಿಧಿಗಳಿರ್ತಾರೆ, ಜನಪ್ರತಿನಿಧಿಗಳು, ಎಂ ಎಲ್ ಎಗಳು, ಅವ್ರಿಗೆ ಇನ್ನೇನ್ ಕೆಲಸ ಎಂ ಎಲ್ ಎಗಳಿಗೆ ಆ ಈ ಈ ಜನರನ್ನ ಎಲೆಕ್ಷನ್ ಆಗೋ ತನಕ ಅವ್ರಿಗೆ ಅವ್ರ ಮನೆ ಬಾಗಿಲಿಗೆ ಎಡೆಬಿಡದೆ ಓಡಾಡ್ತಾ ಇರ್ತಾರೆ. ಆದ್ರೆ ಈಗ ಜನ ಸಾಯ್ತಾ ಇದ್ದಾರೆ. ಅಸಹಾಯಕರ ರಕ್ಷಣೆಗೆ ಖುದ್ದು ಆಯಾ ಪ್ರದೇಶದ ಜನಪ್ರತಿನಿಧಿಗಳು, ಮುಖ್ಯವಾಗಿ ಅದು ಯಾವುದೇ ಪಕ್ಷದ ಜನಪ್ರತಿನಿಧಿಗಳನ್ನ ಗೆಲ್ಲಿಸಿದ್ರು ಪರವಾಗಿಲ್ಲ, ಅಂತವ್ರು ಅವರ ರಕ್ಷಣೆಗೆ ಮುಂದಾಗಿದ್ರೆ ಇಂತಹ ಆ ಸಂದಿಗ್ಧ ಸ್ಥಿತಿ ಉಂಟಾಗ್ತಿರಲಿಲ್ಲ. ಅಂದ್ರೆ ಇರುವವರಿಗೆ ಕಾಯ್ದೆನಾ, ಹಾಗಾದ್ರೆ ಇಲ್ದವ್ರಿಗೆ ಕಾಯ್ದೆ ಇಲ್ವಾ ಅನ್ನೋ ರೀತಿಯಲ್ಲಿ ಇವತ್ತು ನಡೆದಿದೆ. ಮೈಕ್ರೋ ಫೈನಾನ್ಸ್ಗಳ ಜನ ಜನಕ್ಕೆ ಈಗ ಅರ್ಥ ಆಗ್ಬೇಕಾಗಿರೋದು ಮುಖ್ಯವಾಗಿ ಮೈಕ್ರೋ ಫೈನಾನ್ಸ್ಗಳು ಇಷ್ಟೊಂದು ಆ ಇವ್ರನ್ನ ಟಾರ್ಚರ್ ಕೊಡಕ್ ಕೊಡಕ್ ಕಾರಣ ಬ್ಯಾಂಕ್ಗಳಲ್ಲಿ ಇವ್ರಿಗೆ ಲೋನ್ಗಳು ಏನು ಸಿಗ್ತಾ ಇಲ್ಲ. ಬ್ಯಾಂಕ್ ಅಲ್ಲೂ ಸಹ ಇಂತಹದ್ದೇ ವ್ಯವಸ್ಥೆ ಇದೆ. ಅದರಿಂದ ರೈತರು ಆತ್ಮಹತ್ಯೆ ಮಾಡ್ಕೊಂಡಿರೋದೇನು ಗುಟ್ಟಾಗಿ ಉಳಿದಿಲ್ಲ. ಬ್ಯಾಂಕಿನವರು ಈಗ ಈ ಬ್ಯಾಂಕಿಂದ ತಂದಿರ್ತಾರೆ ಅಂತ ಹೇಳಲಾಗ್ತದೆ ಈ ಮೈಕ್ರೋ ಫೈನಾನ್ಸರ್ಗಳು. ಆದ್ರೆ ಒಬ್ಬ ಒಬ್ರು ಬ್ಯಾಂಕ್ ಅಧಿಕಾರಿಗಳನ್ನ ಮಾತಾಡ್ಸಿದಾಗ ಅವ್ರು ಹೇಳಿದ್ರು, ಏನು ಅವ್ರಿಗೆ ಎಷ್ಟು ಕ ಕಟ್ಟಕ್ ಸಾಧ್ಯ ಇರುತ್ತೋ ಅಷ್ಟು ಮಾತ್ರ ಲೋನ್ ಅನ್ನ ಕೊಡ್ಬೇಕು, ಆದ್ರೆ ಬಲವಂತವಾಗಿ ಅವ್ರು ಅವರು ಅವ್ರಿಗೆ ಲೋನ್ ಕೊಟ್ಟಿರ್ತಾರೆ. ಆ ನಂತರ ಅವರು ಸಂಕಷ್ಟದಲ್ಲಿದ್ದಾಗ ಅವ್ರಿಗೆ ಅಮಾನವೀಯವಾಗಿ ನಡ್ಕೊಂಡವರ ಸಾವಿಗೆ ಇವ್ರು ಕಾರಣ ಆಗ್ತಾರೆ. ಅಂದ್ರೆ ಅಂದ್ರೆ ಇವ್ರು ಬಲವಂತವಾಗಿ ಯಾಕೆ ಲೋನ್ ಅನ್ನು ಕೊಡ್ತಾರೆ ಅಂದ್ರೆ ಬಡ್ಡಿ, ಚಕ್ರ ಬಡ್ಡಿ, ಆ ರೀತಿ ಒಬ್ರು ಎರಡು ಲಕ್ಷದಿಂದ ತೊಂಬತ್ತು ಲಕ್ಷದವರೆಗೂ ಬಡ್ಡಿ ಕಲೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಅಂದ್ರೆ ಆ ಆ ಪ್ರದೇಶದಲ್ಲಿ ಆಡಳಿತ, ಸರ್ಕಾರದ ಆಡಳಿತ ವಿಫಲ ಆಗಿದೆ ಅಂತಾನೆ ಹೇಳ್ಬೇಕು. ಆ ಮಟ್ಟಕ್ಕೆ ಅಮಾನವೀಯ ಬಡ್ಡಿ ಕಲೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಆರ್ಥಿಕ ಸಚಿವರು ಆಗಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇದುವರೆಗೂ ಈ ಮಾಹಿತಿಗಳು ಬಂದಿರ್ಲಿಲ್ವಾ? ಹಾಗಾದ್ರೆ ಆರ್ಥಿಕ ಸಚಿವರಿಗೆ ಒಂದು ಎಷ್ಟು ಬಡ್ಡಿ ಕಲೆಕ್ಟ್ ಮಾಡ್ಬೇಕು ಅಂತಾನೂ ಇರುತ್ತೆ, ಎಷ್ಟು ನೋಂದಣಿ ಮಾಡ್ಕೋಬೇಕು ಅಂತ ಇರುತ್ತೆ. ಓಂ ಇವರು ಏನು ನೃಪತುಂಗ ರಸ್ತೆಯಲ್ಲಿದೆ ರಿಜಿಸ್ಟರ್ ಆಗಿರ್ಬೇಕು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಕಾಯ್ದೆ ಕಾನೂನುಗಳಿಗೆ ಅನುಗುಣವಾಗಿ ಇವರು ಕಾ ನಡೆಸ್ಬೇಕು ಅಂತ ಹೇಳಿ ಈ ಎಲ್ಲ ವಿಷಯಗಳನ್ನ ಇವ್ರನ್ನ ಇವ್ ಅವ್ರು ಮಾತ್ರ ಬೇಟೆ ಆಡಿದ್ರು ಹೊರತು ಜನರನ್ನ ಸರ್ಕಾರ ಅವರನ್ನ ಬೇಟೆ ಆಡಿಲ್ಲ. ಈಗ ಕಾನೂನನ್ನ ಬಿಗಿಗೊಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈ ಸಾಫ್ಟ್ ಕಾರ್ನರ್ ಅಂದ್ರೆ ಇದ್ದವರ ಪರ ಸರ್ಕಾರಗಳು ಕೆಲಸ ಮಾಡಬಾರ್ದು, ಇಲ್ಲದವ್ರಿಗೋಸ್ಕರನೇ ಸರ್ಕಾರ ಬೇಕಾಗಿರೋದು. ಸರ್ವ ಸರ್ವ ಜನರಿಗೂ ಒಂದು ಒಂದು ರೀತಿಯ ಸಂಪತ್ತು ಹಂಚಿಕೆ ಆಗ್ಬೇಕು ಅನ್ನೋದು ಆ ಕಾನೂನು ಅಥವಾ ಸಂವಿಧಾನದಲ್ಲಿ ಹೇಳಿರೋದು. ಆದ್ರೆ ಸಂಪತ್ತು ಯಾವ ರೀತಿ ಹಂಚಿಕೆ ಆಗ್ತದೆ ಅಂದ್ರೆ, ಜನಪ್ರತಿನಿಧಿ ಏನು ಇಲ್ಲದೆ ಇರುವಾಗ ಜನಪ್ರತಿನಿಧಿ ಆಗಿ ಆಮೇಲೆ ಅವರು ಇಡೀ ಸುತ್ತಮುತ್ತ ಜನರನ್ನ ಜಮೀನನ್ನು ಕೊಂಡ್ಕೊಳ್ಳುವಷ್ಟು ದೊಡ್ಡ ಮಟ್ಟದಲ್ಲಿ ಜನಪ್ರತಿನಿಧಿ ಬೆಳೀತಾರೆ. ಇದು ಸಮಾನ ಹಂಚಿಕೆನ? ಹಾಗಾದ್ರೆ ಇದಕ್ಕೆಲ್ಲ ಒಂದಲ್ಲ ಒಂದ್ ದಿವಸ ಕಾನೂನಿನಿಂದ ಉತ್ತರ, ಸಂವಿಧಾನದಿಂದ ಉತ್ತರ ಕಂಡ್ಕೊಳ್ಳೋಕೆ ಸಾಧ್ಯ ಇದೆ. ಆದ್ರೆ ಮೋದಿ ಸರ್ಕಾರದಲ್ಲಂತೂ ಇದನ್ನು ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮೋದಿ ಇಷ್ಟೆಲ್ಲ ನಡೀತಾ ಇದ್ರು ನಮ್ಮ ರಾಜ್ಯದಿಂದಲೇ ಆಯ್ಕೆ ಮಾಡಿ ಕಳಿಸಿರುವಂತಹ ನಿರ್ಮಲಾ ಸೀತಾರಾಮನ್ ಆರ್ಥಿಕ ಸಚಿವೆ, ವಿತ್ತ ಸಚಿವೆ ಇದುವರೆಗೂ ಏನು ಮಾತನಾಡಿಲ್ಲ. ಅವರು ಈ ರಾಜ್ಯಕ್ಕೆ ಸಂಬಂಧಿಸದ ಸಂಬಂಧಿಸ ಇಲ್ವೇ? ಹಾಗಾದ್ರೆ ಅವರು ಸಂಬಂಧಿಸಿದ ಹಾಗೆ ಒಂದು ಸಾರಿನೂ ಮಾತನಾಡಿಲ್ಲ. ಇದು ಇದು ಇದಕ್ಕಿಂತ ಮುನ್ನ ಆ ಎಲ್ಲ ಉನ್ನತ ವರ್ಗದವರೇ ಇದ್ದಂತಹ ರಾಘವೇಂದ್ರ ಬ್ಯಾಂಕ್ ಅಲ್ಲೂ ಸಹ ಇಂಥದ್ದೇ ಒಂದು ಘಟನೆ ನಡೆದು ಹೋಯ್ತು. ಆದ್ರೆ ರಾಘವೇಂದ್ರ ಬ್ಯಾಂಕ್ ಅಲ್ಲಿ ಹೆಸರು ತಳಕ್ ಹಾಕೊಂಡಿದ್ದು ಅವತ್ತಿನ ಎಂ ಎಲ್ ಎ ಆಗಿದಂತ ಇವತ್ತಿನ ಸಂಸದ ಆಗಿರುವಂತಹ ತೇಜಸ್ ಸೂರ್ಯ ಮತ್ತು ಅವರ ಚಿಕ್ಕಪ್ಪ ರವಿ ಸುಬ್ರಹ್ಮಣ್ಯ ಇವರುಗಳ ಪ್ರಭಾವದಿಂದ ಆ ವಿಷಯನೂ ಸಹ ಸರಿಯಾಗಿ ಆಚೆ ಬರ್ಲಿಲ್ಲ. ಅದನ್ನ ಸರಿಯಾಗಿ ಕಂಟ್ರೋಲ್ ಮಾಡಿದ್ರೆ ಈ ಮೈಕ್ರೋ ಫೈನಾನ್ಸ್ ಗಳು ಮಾಡುವಂತವ್ರು ಇಷ್ಟ ರೀತಿ ಇಷ್ಟು ಮಟ್ಟಕ್ಕೆ ತಲೆ ಎತ್ತುತ್ತಾ ಇರ್ಲಿಲ್ಲ, ಜನರನ್ನ ಗೋಳ ಇಟ್ಕೊಳ್ತಾ ಇರ್ಲಿಲ್ಲ. ಒಟ್ಟಾರೆ ಜನ ಜೀವನ ಅಸ್ತವ್ಯಸ್ತವಾಗಿದೆ. ಗ್ರಾಮೀಣ ಭಾಗದಲ್ಲಿ ಜನ ನೊಂದಿದ್ದಾರೆ, ಅವ್ರಿಗೆ ಹಣ ಸಿಗ್ತಾ ಇಲ್ಲ, ಅವ್ರು ಬೆಳೆದ ಬೆಳೆಗಳಿಗೆ ಸರಿಯಾಗಿ ರೈತರಿಗೆ ಬೆಳೆದ ಬೆಳೆಗಳಿಗೆ ಒಂದು ಫಿಕ್ಸ್ ಮಾಡ್ಬೇಕಾಗಿತ್ತಲ್ಲ ಆ ಬೆಲೆ ನಿಗದಿಯನ್ನ, ಅದನ್ನು ಮಾಡಿಲ್ಲ. ರೈತರಿಗೆ ಲೋನ್ ಸಿಗ್ತಾ ಇಲ್ಲ. ಒಟ್ಟಾರೆ ರೈತ ತನ್ನ ಬದುಕನ್ನ ಕಟ್ಕೊಳ್ಳಕ್ಕೆ ಮಾಡಿದಂತ ಸಾಲ ಇವತ್ತು ಅವನಿಗೆ ಉರುಳಾಗಿದೆ. ಸರ್ಕಾರ ಈಗ ಕರ್ನಾಟಕದಲ್ಲಿ ಮಾತ್ರ ಸರ್ಕಾರ ಎರಡ್ ಸಾವಿರವನ್ನ ಮಹಿಳೆಯರಿಗೆ, ಅದ್ರಲ್ಲಿ ಎಲ್ಲರಿಗೂ ನೋಂದಣಿ ಆಗಿಲ್ಲ, ಕೆಲವರಿಗೆ ನೋಂದಣಿ ಆಗಿರೋರ್ಗೆ ಎರಡ್ ಸಾವಿರ ಸಿಗ್ತಾ ಇದೆ. ಆ ಎರಡ್ ಸಾವಿರಕ್ಕೆ ಕಾಯ್ದುಕೊಂಡು ಮನೆಗೆ ಉಪ್ಪು ಮೆಣಸಿನಕಾಯಿ ತರುವಂತಹ ಸಂದರ್ಭ ಇವತ್ತು ಒದಗಿದೆ. ಸರ್ಕಾರ ಕೊಡುವಂತಹ ಅಕ್ಕಿ ಒಬ್ರಿಗೆ ನಾಲ್ಕು ಕೆಜಿ ಅಂತ ಕೊಡ್ತಾರೆ, ಆ ಆ ನಾಲ್ಕರಿಂದ ಐದು ಕೆಜಿ ಕೊಡ್ತಾರೆ. ಆ ಅಕ್ಕಿಗೆ ಕಾಯ್ದುಕೊಂಡು ಕೂತ್ ಕುಳಿತುಕೊಳ್ಳುವಂತ ಸಂದರ್ಭ ಇವತ್ತು ಎದುರಾಗಿದೆ. ಹಳ್ಳಿಯಲ್ಲಾಗ್ಲಿ ಗ್ರಾಮೀಣ ಹಳ್ಳಿ ಗ್ರಾಮೀಣ ಭಾಗದಲ್ಲಿ ನರೇಗಾ ಅನ್ನೋ ಕಾಮಗಾರಿ ಮಾಡ್ತಾ ಇದ್ರನ್ನ ತೆಗೆದು ಹಾಕ್ಬಿಟ್ಟಿದ್ದಾರೆ. ಅದ್ರ ಕ್ರೆಡಿಟ್ ಮೋದಿ ಅವ್ರಿಗೆ ಹೋಗ್ಬೇಕು. ಇಷ್ಟೆಲ್ಲ ಅವಾಂತರಗಳನ್ನ ಜನರ ಜೀವನ ಮೂರಾ ಬಟ್ಟೆ ಹಾಕ್ಸಿರುವಂತಹ ಮೋದಿ ನಾಳೆ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದ್ದಾರೆ. ಆ ಗ್ರಾಮೀಣ ಭಾಗದೊಂದು ಸಮಸ್ಯೆ ಇದ್ರೆ ನಗರ ಭಾಗಗಳಲ್ಲೂ ಅದೇ ತರ ಸಮಸ್ಯೆ. ಇವತ್ತು ಗ್ರಾಮೀಣ ಭಾಗದಲ್ಲಿರೋರು ಮಕ್ಕಳು ಇವತ್ತು ನಗರ ಭಾಗದಲ್ಲಿ ಉಳ್ಕೊಂಡಿದ್ರೆ ಅವ್ರಿಗೂ ಸಹ ಇವತ್ತು ಕೆಲಸ ಇಲ್ಲ, ಕೆಲಸ ಇಲ್ಲ, ಅತಿ ಬೆಲೆ ಏರಿಕೆ, ಇದರಿಂದ ಜನ ತತ್ತರಿಸುತ್ತಾರೆ. ಇದೇ ಈ ಮೈಕ್ರೋ ಫೈನಾನ್ಸರ್ಗಳು ನಗರ ಭಾಗದಲ್ಲೂ ಹಾಗೆ ಗೋಳಿಕೋತಾ ಇದ್ದಾರೆ, ಗ್ರಾಮೀಣ ಭಾಗದಲ್ಲೂ ಹಾಗೆ ಗೋಳಿಕೋತಾ ಇದ್ದಾರೆ. ಒಟ್ಟಾರೆ ಈ ಮೈಕ್ರೋ ಫೈನಾನ್ಸರ್ನ ಕಟ್ಟಾಕಕ್ಕೆ ಸರ್ಕಾರ ಈಗ ಕಾನೂನಿನ ಚೌಕಟ್ಟನ್ನ ಸಿದ್ಧಪಡಿಸೋಕೆ ಒಂದು ತಂಡವನ್ನ ರಚನೆ ಅಂತೂ ಮಾಡಿದೆ. ಈ ತಂಡ ಅತಿ ಶೀಘ್ರ ವರದಿ ಕೊಟ್ಟ ತಕ್ಷಣ ಸುಗ್ರೀವಾಜ್ಞೆಯನ್ನ ಹೊರಡಿಸಿದಾಗ ಎಷ್ಟು ಜನ ಆ ಆ ಅದರ ಉರುಳಲ್ಲಿ ಬೀಳ್ತಾರೆ ಅನ್ನೋದನ್ನ ಸಹ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಆ ಆಗಲ ಆಗಲೂ ಸಹ ಅವರು ಸೈಲೆಂಟ್ ಆಗ್ತಾರಾ ಇಲ್ಲ ಸರ್ಕಾರವನ್ನ ಎದುರಿಸ್ತಾರ ಅದನ್ನು ಸಹ ನೋಡ್ಬೇಕಾಗುತ್ತೆ. ಮೈಕ್ರೋ ಫೈನಾನ್ಸರ್ಗಳ ಈ ಕಿರುಕುಳನ ವಿರೋಧಿಸಿ ಈಗಾಗಲೇ ರೈತರು ಬೀದಿಗೆ ಇಳಿದಿದ್ದಾರೆ, ಮಹಿಳೆಯರು, ರೈತರು ಎಲ್ಲರೂ ಬೀದಿಗೆ ಇಳಿದಿದ್ದಾರೆ. ಆ ಆದ್ರೂ ಇವರನ್ನ ಮುನ್ನಡೆಸುವವರ ನಾಯಕತ್ವದ ಕೊರತೆ ಇರೋ ಕಾರಣ, ಈಗ ಕೊರತೆ ಇರುವಂತಹ ಕಾರಣಕ್ಕೆ ಇವರೆಲ್ಲ ಹೆಚ್ಕೊಂಡಿದ್ದಾರೆ. ಮೊದಲಿಗೆ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಶುರುವಾಗಿದೆ ಧರ್ಮಸ್ಥಳ ಬ್ಯಾಂಕ್, ಧರ್ಮಸ್ಥಳ ಗ್ರಾಮೀಣ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅವರ ಗ್ರಾಮೀಣ ಅಭಿವೃದ್ಧಿ ಮಾಡೋರಿಂದ. ಆದ್ರೆ ಸರ್ಕಾರ ಇದುವರೆಗೂ ಅವ್ರ ಹೆಸರನ್ನ ಎಲ್ಲೂ ಎತ್ತಿ ಆಡಿಲ್ಲ. ಅಂದ್ರೆ ಅವರು ಪ್ರಭಾವಿ ಇದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವರು ಪ್ರಭಾವಿ ರಾಜ್ಯಸಭಾ ಸದಸ್ಯ, ಮೋದಿ ಅವ್ರಿಗೆ ಆಪ್ತರು, ಈಗ ಸಿದ್ದರಾಮಯ್ಯ ಅವ್ರಿಗೂ ಆಪ್ತರಾಗಿರ್ಬೋದು. ಆದ್ರಿಂದ ಕ್ಷೇಮವನದಲ್ಲಿ ಅವರೆಲ್ಲ ಪ್ರೋಗ್ರಾಮ್ ಮಾಡಿದ್ದನ್ನ ಇಲ್ಲಿ ನಾವು ಕಾಲ್ ರಿಕಾಲ್ ಮಾಡಬಹುದು. ಕ್ಷೇಮವನದಲ್ಲಿ ನಿಮ್ಗೆ ಬೇಕಾದಂತ ಒಂದು ಏನು ಜನಪ್ರತಿನಿಧಿಗೆ ಒಂದು ಉತ್ತಮ ಆರೋಗ್ಯ ಮತ್ತು ಮನಸ್ಥಿತಿ ಹೇಗೆ ಕಲ್ಪಿಸ್ಬೇಕು ಅಂತ ಹೇಳಿದ್ದು ಅದು ಒಳ್ಳೆ ವಿಚಾರ. ಆದ್ರೆ ಅದಕ್ಕಾಗಿ ಅವ್ರಿಗೆ ಏನು ಮೈಕ್ರೋ ಫೈನಾನ್ಸ್ ವಿಷಯ ವಿಷಯದಲ್ಲಿ ಅವರು ಕಾನೂನಿನ ಗೆರೆಯನ್ನ ದಾಟಿದ್ದಾರೆ ಅಥವಾ ಈ ಈ ರಾಜ್ಯದಲ್ಲಿ ಇದ್ಕೊಂಡು ಅವರು ಕಾನೂನು ಪಾಲಿಸ್ತಿಲ್ಲ ಅಂದ್ರೆ ಖಂಡಿತ ಸರ್ಕಾರ ಅವ್ರ ಮೇಲೆ ಅವರಂತವ್ರ ಮೇಲೂ ಕ್ರಮ ತೆಗೆದುಕೊಳ್ಬೇಕು. ಈಗಾಗ್ಲೇ ಅವರು ಒಂದು ಒಂದು ಅವ್ರ ಕುಟುಂಬದ ಮೇಲೆ ಒಂದು ರೇಪ್ ಮತ್ತು ಕೊಲೆ ಹಗರಣ, ಅದಕ್ಕೆ ಯಾವುದೇ ಪರಿಹಾರ ಇದುವರೆಗೂ ಸಿಕ್ಕಿಲ್ಲ ಅಂತ ಜನ ಇನ್ನೂ ಆ ಭಾಗದಲ್ಲಿ ಆಕ್ರೋಶಿತ ಆಗಿರುವಾಗ್ಲೇ ಇದು ಇನ್ನೊಂದು ಪ್ರಕರಣ ಅವರ ಮೇಲೆ ಬಂದಿದೆ. ಅಂದ್ರೆ ಇದ್ದವರ ಉಳ್ಳವರ ಪರ ಯಾವತ್ತೂ ಸಹ ಯಾವುದೇ ವ್ಯವಸ್ಥೆ ನಿಂತ್ಕೊಳ್ಳಲ್ಲ ಅನ್ನೋದಕ್ಕೆ ಈ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಹೊರತಾಗಿಲ್ಲ. ಆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಗ್ರಾ ಗ್ರಾಮೀಣ ಬ್ಯಾಂಕ್ ಏನು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳಿಂದ ಆಗಿದಂತಹ ಅನಾಹುತವನ್ನ ಈಗ ಎಲ್ಲೂ ಹೊರಗೆ ತರ್ತಾ ಇಲ್ಲ, ಬೇರೆ ವಿಚಾರ ಮಾತ್ರ ಮಾಡ್ತಾ ಇದ್ದಾರೆ. ಇವು ಬೇರೆ ಫೈನಾನ್ಸರ್ಗಳಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೋ ಅವ್ರಿಗೂ ಸಹ ಅದೇ ಆಗ್ಬೇಕು. ಮುಂದಿನ ದಿನಗಳೆಲ್ಲ ಅದನ್ನಾದ್ರೂ ಮಾಡ್ತಾರಾ ಅಥವಾ ಅವರು ಸುಧಾರಣೆ ಆಗ್ತಾರಾ ಅನ್ನೋದನ್ನ ಸಹ ನಾವು ನೋಡ್ಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತೊಂದು ಮತ್ತೊಮ್ಮೆ ನಿಮ್ಗೆ ಅವತ್ತಿನ ಅಪ್ಡೇಟ್ಸ್ ಅಥವಾ ಬೇರೆ ಬೇರೆ ಸ್ಟೋರಿಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ನಾವು ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ನೇರವಾದ ಸುದ್ದಿಗಳನ್ನ ನಿಮ್ಗೆ ಮುಟ್ಸೋಕೆ ಸಾಧ್ಯ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.